Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಎರಡನೇ ತಾರೀಕು ರಾಹುಲ್ ಗಾಂಧಿಯವರು ಶಿವಮೊಗ್ಗಕ್ಕೆ ಭೇಟಿ ಕೊಡ್ತಾ ಇದ್ದಾರೆ. ಹನ್ನೆರಡು ಗಂಟೆಯಿಂದ ಒಂದೂವರೆ ಸಮಯ ಕೊಟ್ಟಿದ್ದಾರೆ. ರಾಹುಲ್ ಗಾಂಧಿಯವರು ಒಂದು ಬಹಳ ದೊಡ್ಡ ಮಟ್ಟದಲ್ಲಿ ಫ್ರೀಡಂ ಪಾರ್ಕ್ ಅಲ್ಲೇ ಮಾಡಬೇಕು ಅಂತ ಹೇಳಿ ತೀರ್ಮಾನ ಆಗಿದೆ. ನಾವು ಕಾನ್ಸಂಟ್ರೇಷನ್ ಮಾಡೋದು ಆ, ಶಿವಮೊಗ್ಗ ಸಿಟಿ, ಗ್ರಾಮಾಂತರ, ಶಿಕಾರಿಪುರ, ಭದ್ರಾವತಿ, ಇದನ್ನ ಇಷ್ಟು ಪ್ರಾಮಿನೆಂಟ್ ಆಗಿ ಆ, ಒಂದು ಕಾನ್ಸಂಟ್ರೇಟ್ ಮಾಡಿ ಜನರು ಆ, ತುಂಬಾ ಜನರು ಸೇರ್ತಾರೆ ಶಕ್ತಿ ಮೀರಿ. ಇನ್ನೊಂದು ಭಾಗ ಏನು ಅಂತ ಹೇಳಿದ್ರೆ, ಶಿವಣ್ಣ ಅವರಿಗೆ ನಾವು ಮುಂಚೆನೂ ಕೂಡ ನೀವು ಕೇಳ್ತಾ ಇದ್ರಿ, ಯಾರ್ಯಾರು ಸ್ಟಾರ್ಸ್ ಬರ್ತಾರೆ, ಆ, ಯಾರ್ಯಾರ್ದು ಮಾಹಿತಿ ಇದೆ ಏನು ಅಂತ ಹೇಳಿ. ತುಂಬಾ ಜನರು ಸಹಕಾರವನ್ನು ಕೊಡ್ತಾ ಇದ್ದಾರೆ. ಈಗ film chamber for the first time ಅವರೇ ಪ್ರೆಸ್ ಮೀಟ್ ಕರೆದು, ಎಲ್ಲಿ ಬೆಂಗಳೂರಲ್ಲಿ, ನಾನು ಕೂಡ ಪ್ರೆಸ್ ಮೀಟ್ ಅಲ್ಲಿ ಇದ್ದೆ. ಫಿಲಂ ಚೇಂಬರ್ ಅವ್ರು ಯಾವ್ದಕ್ಕೂ ಗುರ್ತಿಸ್ಕೊಳ್ಳೋದಿಲ್ಲ. ಅವರು ನಾವು ಪಾರ್ಟಿಗೆ ಗುರ್ತಿಸ್ಕೊಳ್ಳೋದಿಲ್ಲ, ಆದ್ರೆ ಪರ್ಸನ್ಗೆ, ಎಸ್ಪೆಷಲಿ ಶಿವಣ್ಣ ಅವ್ರಿಗೆ ಮತ್ತೆ ಗೀತಕ್ ಅವರಿಗೆ ಫಿಲಂ ಫೀಲ್ಡ್ ಅಲ್ಲಿ ಅವ್ರು ಏನೋ ಒಂದು ಬಹಳ ಒಂದು ಎತ್ತರದಲ್ಲಿ ನೋಡೋದ್ರಿಂದ ನಾವು ಪಕ್ಷಾತೀತವಾಗಿ ಗೀತಕ್ ಅವರಿಗೆ ನಾವು ಯಾವುದೇ ತರದ ಆ, ಒಂದು ಯಾವುದೇ ಒತ್ತಡಕ್ಕಿಲ್ಲದೆ ನಾವು ಗೀತಕ್ ಅವರಿಗೆ ಪ್ರಚಾರವನ್ನು ಮಾಡ್ತೀವಿ, ಬೆಂಬಲವನ್ನು ಸೂಚಿಸ್ತೀವಿ ಅಂತ ಹೇಳಿ ಅವ್ರು ಯಾವಾಗ ಚುನಾವಣೆಗೆ ಅವರ ಹೆಸರು ಘೋಷಣೆ ಆಯ್ತು, ಅದಾಯ್ತು. ಅವರು ಕೂಡ ನನಗೆ ಗೊತ್ತಿರೋ ಪ್ರಕಾರ ಇಪ್ಪತ್ತ ಒಂಬತ್ತು ಇಪ್ಪತ್ತೊಂಬತ್ತರಿಂದ ಸುಮಾರು ಎರಡು ದಿವಸ ಅವ್ರು ಬಂದು ಅವರೇ ವೈಯಕ್ತಿಕವಾಗಿ ದುನಿಯಾ ವಿಜಯ್ ಅವ್ರದ್ದು, ಡಾಲಿ ಧನಂಜಯ್ ಅವ್ರದ್ದು, ಧ್ರುವ ಸರ್ಜಾ ಅವ್ರದ್ದು, ಆ, ಆ, ಚಿಕ್ಕಣ್ಣ, ರಾಘವೇಂದ್ರ, ವಿಜಯ ರಾಘವೇಂದ್ರ is Vijaya Raghavendra is ನಮ್ಮ ಫ್ಯಾಮಿಲಿ ಮೆಂಬರೇ, but still is a big star. ಮತ್ತೆ ಪ್ರೇಮ್, ಆ, ಎಂತ ಪ್ರೇಮ್, ನೆನಪಿನ ನೆನಪಿರಲಿ ಪ್ರೇಮ್, ಯಾಕೆಂದ್ರೆ ಅವ್ರೆಲ್ಲ ಶಿವಣ್ಣ ಅವ್ರ ಜೊತೆ ಕೂಡ ಕೆಲಸ ಮಾಡಿದ್ದಾರೆ. ಅದ್ರ ಜೊತೆಗೆ ಆ, ಅನುಶ್ರೀ ಅನುಶ್ರೀ ಅವರು ಕಾಂಪೇರರ್ ಇದ್ದಾರಲ್ಲ, ಅವ್ರು ಸ್ವಲ್ಪ ಆ, ಜಾಸ್ತಿ ಶಿವಣ್ಣ ಅವ್ರ ಫ್ಯಾಮಿಲಿಗೆ ಹಚ್ಕೊಂಡಿರೋದು. ಪ್ಲಸ್.